ಆರ್‌ಟಿಒ ಇಲಾಖೆಯ ಸರ್ವರ್ ಡೌನ್ ಆಗಿದ್ದು ಸಾರ್ವಜನಿಕರಿಗೆ ಸಿಕ್ಕಾಪಟ್ಟೆ ತೊಂದರೆಯಾಗಿದೆ. ಕಳೆದ ಹಲವಾರು ದಿನಗಳಿಂದ ಸಾರಿಗೆ ಇಲಾಖೆಯಲ್ಲಿ ಸರ್ವರ್ ಸಮಸ್ಯೆ ಉಂಟಾಗುತ್ತಿದೆ. ಬುಧವಾರದಿಂದ ಸಂಪೂರ್ಣ ಡೌನ್ ಆಗಿದ್ದು ಶನಿವಾರದವರೆಗೆ ಯಾವುದೇ ಸೇವೆಗಳು ಇರುವುದಿಲ್ಲ ಅನ್ನೋದನ್ನ ಇಲಾಖೆ ಸ್ಪಷ್ಟಪಡಿಸಿದೆ. ರಾಜ್ಯದೆಲ್ಲೆಡೆ ಇರುವ ಎಪ್ಪತ್ತೊಂದು ಪ್ರಾದೇಶಿಕ ಸಾರಿಗೆ ಅಧಿಕಾರಿ ಕಚೇರಿಯಲ್ಲಿ ಬುಧವಾರದಿಂದ ಯಾವುದೇ ಸೇವೆಗಳು ಸಿಗುತ್ತಿಲ್ಲ. ಎಲ್‌ಎಲ್‌ಆರ್, ಡಿಎಲ್ ವಾಹನಗಳ ನೋಂದಣಿ, ಮರು ನೋಂದಣಿ, ಪ್ರಮಾಣ ಪತ್ರಗಳು ಸೇರಿದಂತೆ ವಿವಿಧ ಸೇವೆಗಳಿಗಾಗಿ ಪ್ರತಿದಿನ ಲಕ್ಷಾಂತರ ಅರ್ಜಿಗಳು ಆರ್‌ಟಿಒ ಕಚೇರಿಗಳಿಗೆ ಸಲ್ಲಿಕೆಯಾಗುತ್ತದೆ. ತಾಲೂಕು ಕೇಂದ್ರಗಳ ಕಚೇರಿಗಳಲ್ಲಿ ದಿನಕ್ಕೆ ನೂರ ಐವತ್ತರಿಂದ ಇನ್ನೂರು ಅರ್ಜಿಗಳು, ಜಿಲ್ಲಾ ಕೇಂದ್ರಗಳ ಕಚೇರಿಯಲ್ಲಿ ನಾನೂರರಿಂದ ಐನೂರು ಅರ್ಜಿಗಳು, ಬೆಂಗಳೂರು ಆರ್‌ಟಿಒ ಕಚೇರಿಗಳಲ್ಲಿ ಒಂದು ಸಾವಿರದಿಂದ ಸಾವಿರದ ಐನೂರು ಅರ್ಜಿಗಳು ಸಲ್ಲಿಕೆಯಾಗುತ್ತವೆ. ಇಷ್ಟಾದರೂ ಸರ್ಕಾರಿ ವೆಬ್ಸೈಟ್ಗಳಿಗೆ ಮಾತ್ರ ಯಾವುದೇ ಗ್ಯಾರಂಟಿ ಇಲ್ಲ, ಯಾವುದೇ ಕ್ಷಣದಲ್ಲಾದರೂ ಕೈ ಕೊಡಬಹುದು. ಇನ್ನು ಸಾರ್ವಜನಿಕರು ಸರ್ವರ್ ಸಮಸ್ಯೆಗೆ ತೀವ್ರ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಹಲವಾರು ತಿಂಗಳಿನಿಂದ ಅಲೆದಾಡ್ತಾ ಇದ್ರೂ ಕೆಲಸವಾಗ್ತಾ ಇಲ್ಲ. ಪ್ರತಿ ಬಾರಿ ಸರ್ವರ್ ಸಮಸ್ಯೆ ಇದೆ ಅಂತ ಸಬೂಬು ಹೇಳ್ತಾರೆ ಎಂದು ಕಿಡಿಕಾರಿದ್ದಾರೆ.
ಈಗ ಟೆಕ್ನಾಲಜಿ ಭಾರಿ ಫಾಸ್ಟ್ ಇದೆ. ಸಾಫ್ಟ್ವೇರು ಎಲ್ಲದೂ ಕೂಡ ಸಾಫ್ಟ್ವೇರಲ್ಲೇ ಆಗೋಂಥದ್ದಾಗಿರ್ತದೆ ಗೌರ್ಮೆಂಟ್ ಆಡಳಿತ ಪೂರ್ತಿನೂ ಕೂಡ. ಈಗ ಗ್ರಾಹಕರಿಗೆ ಬೇಕಾಗಿರೋದು ಬೇಗ ಕೆಲಸ ಆಗಬೇಕು. ಪಾಪ ಕೆಲಸ ನಂಬಿ ನೂರು ಇನ್ನೂರು ಕಿಲೋಮೀಟ್ರಿಂದ ಬಂದಿರ್ತಾರೆ. ಅವರಿಗೆ ಬಂದಾಗ ಅವರಿಗೆ ಸಾಫ್ಟ್ವೇರ್ ಇಲ್ಲ, ಇದು ಸರ್ವರ್ ಇಲ್ಲ, ಈ ವೇಟ್ ಮಾಡಿ ಸಂಜೆವರೆಗೂ ವೇಟ್ ಮಾಡಿ ಅಂತಂದರೆ ಅವರು ಪಾಪ ಅಷ್ಟು ದೂರದಿಂದ ಬಂದು ಅವ್ರಿಗೆ ಕೆಲಸ ಆಗದೆ ಹೋದರೆ ಅವರಿಗೆ ಹಣ ವೇಸ್ಟ್ ಆಗುತ್ತೆ. ಆಮೇಲೆ ಅವರ ಕೆಲಸಗಳು ಪೆಂಡಿಂಗ್ ಆಗ್ತವೆ. ಅವ್ರು ಅದನ್ನು ನಂಬ್ಕೊಂಡು ಬೇರೆ ಏನೇನೋ ವ್ಯವಹಾರ ಮಾಡ್ಕೊಂಡಿರ್ತಾರೆ. ಇವೆಲ್ಲ ಕಾರಣಕ್ಕೆ ದಯವಿಟ್ಟು ಸರ್ಕಾರ ಇದ್ರ ಬಗ್ಗೆ ಮಾತ್ರ ಭಾರಿ ನಿಗಾ ತಗೋಬೇಕು. ಎಲ್ಲೇ ನೋಡಿದ್ರು ಸರ್ವರ್ ಇಲ್ಲ, ಸರ್ವರ್ ಇಲ್ಲ ಅನ್ನೋದೊಂದು ಅಭ್ಯಾಸ ಆಗ್ಬಿಟ್ಟಿದೆ. ಪಾಪ ಅವರು ಗಂಟೆಗಟ್ಟಲೆ ಗಂಟೆಲ್ಲ ಇಡೀ ದಿವಸನೇ ಕಾದು ಕಾದು ಬೇಸತ್ತು ಹೋಗ್ಬಿಟ್ಟಿದ್ದಾರೆ. ಒಂದು ಇದು ಎಲ್ಲ ಆಫೀಸ್ಗಳಿಗೂ ಇದೇ ಒಂದು ವಾತಾವರಣ ಸೃಷ್ಟಿಯಾಗಿದೆ. ಈ ಸಾಫ್ಟ್ವೇರ್ ಕಾಲದಲ್ಲಿ ಇದನ್ನು ನಿಗಾ ತಗೋಬೇಕು. ಇದಕ್ಕೆ ಯಾವುದೇ ಕಾರಣಕ್ಕೂ ಇದ್ರ ಬಗ್ಗೆ ಉದಾಸೀನ ಮಾಡಬಾರ್ದು. ಆಮೇಲೆ ಎಂದೂ ಕೂಡ ಇದನ್ನು ಮಿಸ್ಟೇಕ್ ಆಗದಂಗೆ ನೋಡ್ಕೋಬೇಕು. ಇದು ಭಾರಿ ಅವಶ್ಯಕತೆಯಾದಂಥ ಒಂದು ಒಂದು ಯಂತ್ರ ಇದು ಸರ್ವರ್ ಅನ್ನೋದು. ಅದ್ರ ಬಗ್ಗೆ ನಾನು ಕಳಕಳಿಯಿಂದ ಕೇಳ್ತೀನಿ ಗೌರ್ಮೆಂಟಿಗೆ, ದಯವಿಟ್ಟು ಇದ್ರ ಬಗ್ಗೆ ನಿಗಾ ತಗೊಳ್ರಿ. ಜನಗಳಿಗೆ ಏನೂ ತೊಂದರೆ ಆಗ್ದಂಗೆ ನೋಡ್ಕೊಳ್ಳಿ. ಇದು ಸರ್ವರ್ ಅನ್ನೋದು ಸರ್ವರ್ ಪ್ರಾಬ್ಲಮ್ ಅಂತ ಎಂದೂ ಕೂಡ ಇದು ಆಗಬಾರ್ದು. ಯಾವುದೇ ಟೈಮ್ನಾಗ ಹೋಗಲಿ, ಅದು ಏನು ವರ್ಕಿಂಗ್ ಅವರ್ಸಲ್ಲಿ ಅದನ್ನು ದಯವಿಟ್ಟು ನಿಗಾ ತಗೊಂಡು ಅದು ಮಾಡಿಸ್ಕೊಡೋಕ್ಕೆ ದಯವಿಟ್ಟು ನೀವು ಅದ್ರ ಬಗ್ಗೆ ಗಮನ ಹರಿಸಿರಿ. ಇದು ನನ್ನ ಮನವಿ. ದಯವಿಟ್ಟು ಇದೊಂದು ನಿಗಾ ತಗೊಳ್ಳಿ ದಯವಿಟ್ಟು.
ಹೌದು, ನಾನು H S R P number plate change ಮಾಡಿಸ್ಬೇಕು ಅಂತೇಳಿ ಆಲ್ಮೋಸ್ಟ್ ಒಂದು ಒನ್ ಆರ್ ಟೂ ಮಂತ್ಸಿಂದ ಟ್ರೈ ಮಾಡ್ತಾಯಿದ್ದೀನಿ. ಅದು ನಾವು ಮನೇಲಿ ಮಾಡಬೇಕಾದ್ರೆ ಏನಾಗುತ್ತೆ, ಪೇಮೆಂಟ್ ಗಂಟ ಹೋಗುತ್ತೆ, ಆಮೇಲೆ ಅದು ರಿಜೆಕ್ಟ್ ಅಂತ ಬರ್ತಾಯಿದೆ. ನಾ ಇಲ್ಲಿ ಆರ್ ಟಿ ಒ ಆಫೀಸಿಗೆ ಬಂದು ಇಲ್ಲಿ ಯಾರ್ದಾದ್ರು ಸರ್ವರಲ್ಲಿ ಚೇಂಜ್ ಮಾ ಆಗುತ್ತಾ ಅಂತ ಚೆಕ್ ಮಾಡ್ತಾಯಿದ್ದೀವಿ. ಇಲ್ಲಿ ಕೂಡ ಅದೇ ಪ್ರಾಬ್ಲಮ್ ಹೇಳ್ತಾಯಿದೆ. ಇವತ್ತು ಬಂದೆ, ನಾವು ವರ್ಕ್ ಮಾಡೋದು ಬೆಂಗಳೂರಲ್ಲಿ, ಅದಕ್ಕೆ ಅಂತಲೇ ನಾವು ರಜೆ ಹಾಕ್ಕೊಂಡು ಇವತ್ತು ಬಂದ್ವಿ. ಇವತ್ತು ಹೇಳ್ತಾರೆ ಸೋಮವಾರದವರೆಗೂ ಸರ್ವರ್ ಜಾಮು, ಏನು ಕೆಲಸ ಆಗಲ್ಲ ಅಂತೇಳಿ. ದಿನ ಇದೇ ಕೆಲಸಕ್ಕೆ ನಾವು ಬೆಂಗಳೂರಿಂದ ಇಲ್ಲಿಗೆ ಅಡ್ಡಾಡ್ಕೊಂಡೇ ನಮಗೆ ಟೈಮ್ ವೇಸ್ಟ್ ಆಗ್ತಾಯಿದೆ. ಈ ಥರ ಇದ್ದಾಗ ಮತ್ತೆ ತಿರ್ಗಾ ಏನಾದ್ರು ಎಚ್ ಎಸ್ ಆರ್ ಪಿ ಹಾಕ್ಸಿಲ್ಲ ಅಂದರೆ ಮೇಲೆ ಮೇಲೆ ಫೈನು. ಆ ಫೈನ್ ಒಂದು ರೂಪಾಯಿ ಎರಡು ರೂಪಾಯಿ ಅಲ್ಲ, ಸಾವಿರಾರು ರೂಪಾಯಿ ಫೈನ್ ಹಾಕ್ತಾರೆ. ಹಿಂಗಿದ್ರೆ ಸಾಮಾನ್ಯ ಜನ ಎಲ್ಲಿ ಹೋಗಬೇಕು, ಯಾವ ಥರ ನಾವು ಜೀವನ ನಡೆಸಬೇಕು? ಈ ಸರ್ವರೆಲ್ಲ ನೆಟ್ಟಿಗೆ ಇಟ್ಕೊಂಡ್ರೆ ನಮ್ಮ ಪಾಡಿಗೆ ನಾವು ಕೆಲಸ ಬೇಗ ಬೇಗ ಆಗುತ್ತೆ. ಇವ್ರು ಡೆಡ್ಲೈನ್ ಕೊಡ್ತಾರೆ, ಪೇಮೆಂಟು ಆಪ್ಷನ್ ಬರೋದಿಲ್ಲ. ಹೆಂಗೆ ನಾವು ಈ ಥರ ಮಾಡೋದು? ಇದು ಆದಷ್ಟು ಬೇಗ ಈ ಪ್ರಾಬ್ಲಮ್ ರೆಕ್ಟಿಫೈ ಮಾಡಿದ್ರೆ ಜನಕ್ಕೆ ಅನುಕೂಲ ಆಗುತ್ತೆ ಅಂತ ನನ್ನೊಂದು ಕ ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ. ಸರ್ಕಾರದಂದರೆ ಈಗ ಎಲ್ಲ ಕಡೆ ತ್ರೀ ಜಿ ಫೋರ್ ಜಿ ಮೊಬೈಲ್ಗೆಲ್ಲ ಅಷ್ಟು ಇಂಟರ್ನೆಟ್ ಸ್ಪೀಡಾಗಿರುತ್ತೆ. ಇಲ್ಲಿ ಏನಂದರೆ ಇವರು ಕೆಲಸಗಳು ಸರಿಯಾಗಿ ಮಾಡೋದಿಲ್ಲ. ಏನೋ ಪ್ರಾಬ್ಲಮ್ ಬ ಟೆಕ್ನಿಕಲ್ ಪ್ರಾಬ್ಲಮ್ಸ್ ಬರುತ್ತೆ, ಇವರು ಅದನ್ನು ಈಸಿಯಾಗಿ ರೆಕ್ಟಿಫೈ ಮಾಡಿ ಸರ್ವರ್ ಯಾವ ಸರ್ವರಲ್ಲಿ ಪ್ರಾಬ್ಲಮ್ ಇದೆ, ಯಾವ ಥರ ರೆಕ್ಟಿಫೈ ಮಾಡಬೇಕು, ಅಧಿಕಾರಿಗಳು ಅದು ಫಾಲೋ ಅಪ್ ಮಾಡಿ ಅದು ರೆಕ್ಟಿಫೈ ಮಾಡಬೇಕು. ಎಂಥ ಈ ಪ್ರೈವೇಟ್ ಸೆಕ್ಟರಲ್ಲಿ ದೊಡ್ಡ ದೊಡ್ಡ ಕಂಪ್ನಿಗಳಲ್ಲೆಲ್ಲ ಪೇಮೆಂಟ್ ಬ್ಯಾಂಕಲ್ಲಿ ಯಾಕೆ ಸರ್ವರ್ ಜಾಮ್ ಆಗಲ್ಲ? ಎಂಥ ಲಕ್ಷಾನುಗಟ್ಟಲೆ ಪೇಮೆಂಟ್ ಮಾಡ್ತಾ ಇರ್ತಾರೆ, ಅದು ಆನ್ಲೈನಲ್ಲಿ ತಾನೇ ನಡೆಯುತ್ತೆ ಎಲ್ಲ. ಒ ಟಿ ಪಿ ಆಗಲಿ ಯು ಪಿ ಐ ಆಗಲಿ ಪೇಮೆಂಟ್ಸ್ ಎಲ್ಲ ಮಾಡ್ತೀವಿ, ಅದನ್ನು ಜಾಮ್ ಆಗಲ್ಲ. ಯಾಕಂದರೆ ಅದು ಎಷ್ಟು ಜನ ಯೂಸ್ ಮಾಡ್ತಾರೆ, ಕೋಟ್ಯಾನ್ ಜನ ಯೂಸ್ ಮಾಡ್ತಾರೆ. ಬಟ್ ಈ ಆರ್ ಟಿ ಒ ಆಫೀಸ್ ಇಲ್ಲಿ ಯಾಕೆ ಜಾಮ್ ಆಗುತ್ತೆ? ಸೇಮ್ ಅದೇ ಇಂಟರ್ನೆಟ್ ಅದೇ ಸರ್ವರ್ ತಾನೇ. ಇವರು ಏನು ಮಾಡ್ತಾರೆ, ಫಾಲೋ ಅಪ್ ಮಾಡೋದಿಲ್ಲ. ಮೇಜ ಮೇನಾಗಿ ಅಧಿಕಾರಿಗಳು ಫಾಲೋ ಅಪ್ ಮಾಡಿ ಒಳ್ಳೆ ಅಧಿಕಾರಿ ಏನೋ ಕೆಲಸದವ್ರನ್ನ ಇಟ್ಕೊಂಡು ರೆಕ್ಟಿಫೈ ಮಾಡಿದ್ರೆ ಎಲ್ರಿಗೂ ಸೊಲ್ಯೂಷನ್ ಸಿಕ್ಕೇ ಸಿಗುತ್ತೆ. ಅದು ನನ್ನ ಅಭಿಪ್ರಾಯ ಅಂತ ಹೇಳ್ಕೊಂಡು.